ಆತ್ಮೀಯ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡ್ದದ ರೀ? ಓಕೆ, ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ನಾವು ಈ ಭೂಮಿಗೆ ಬಂದಿರೋದು ಬಡ್ದಾಡ್ತಾ ಇರೋದಕ್ಕೆ, ಜೀವನದುದ್ದಕ್ಕೂ ರೋಷ ದ್ವೇಷ ತುಂಬಿಕೊಂಡು ಮುಖ ಗಂಟು ಹಾಕ್ಕೊಂಡಿರೋದಕ್ಕೆ, ಯಾವುದಕ್ಕೆ, ಯಾಕೆ ಈ ಜೀವನ, ಈ ಸಂಬಂಧಗಳು ಯಾಕೆ, ನಾವಿಲ್ಲಿ ಹೆಂಗೆ ಜೀವಿಸ್ಬೇಕಾಗೈತಿ? ಬನ್ನಿ ಸ್ನೇಹಿತರೆ, ಇಂತಹ ಒಂದಷ್ಟು ಅಗದಿ ಸರಳವಾದಂಥ ವಿಚಾರಗಳನ್ನು ಇವತ್ತಿನ ದಿವಸ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ್ರಿ. ಏನಪ್ಪ ಅಂತಂದ್ರೆ, ಬಸವಣ್ಣವರು ಒಂದು ಬಹಳಷ್ಟು ಸುಂದರವಾದಂಥ ಅನುಭವದ ನುಡಿಯನ್ನು ಹೇಳ್ತಾರೆ, ವಚನವನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ನೂರ ನೋದಿ ನೂರ ಕೇಳಿದರೇನು ಆಸೆ ಹರಿಯದು ರೋಷ ಬಿಡೋದು, ಮಜ್ಜನಕ್ಕೆರೆದು ಫಲವೇನು ಮಾತಿನಂತೆ ಮನವಿಲ್ಲದ ಜಾತಿದೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನೂರ ನೋದಿ ನೂರ ಕೇಳಿದರೇನು ಆಸೆ ಹರಿಯದು ರೋಷ ಬಿಡೋದು. ಸ್ನೇಹಿತರೆ, ಜೀವನದುದ್ದಕ್ಕೂ ಬಡ್ದಾಡ್ತಾ ಇದು ನಂದ ಮನೆ, ಇದು ನಂದ ಹೊಲ, ಇದು ನನ್ನ ಹೆಸರಿಗೆ ಆಗಬೇಕು, ಇದು ಅವ್ರ ಹೆಸರಿಗೆ ಆಗಬೇಕು ಅನ್ನುವಂತಹ ಭೇದ ಭಾವಗಳನ್ನು ಮಾಡ್ಕೊತ ಇರುವಂಥ ಒಂದು ಮನೆ ಒಳಗನ ನಾಲ್ಕು ಮನೆ ಮಾಡ್ಕೊಂಡ ಬದುಕುವಂತಹ ಬದುಕಿಗೆ ಅರ್ಥ ಇದೆಯಾ? ಒಮ್ಮೆ ಯೋಚನೆ ಮಾಡ್ರಿ. ಭೂಮಿಗೆ ಬಂದಾಗ ನಾವೇನು ತೊಗೊಂಬಂದೀವ್ರಿ? ಏನೂ ತಂದಿಲ್ಲ. ಆದ್ರೆ ಹೋಗೋ ಸಮಯದೊಳಗೆ ಎಲ್ಲ ಹೊತ್ಕೊಂಡು ಹೋಕ್ಕಿವ್ರಿ. ಹೆಂಗ್ರಿ ವಿಶಾಲಾಕ್ಷಿ, ಹೆಂಗೆ ಹೊತ್ಕೊಂಡು ಹೋಕ್ಕಿರಿ ಎಲ್ಲನೂ? ಯಾವುದೇ ವಸ್ತುವನ್ನು ತೊಗೊಂಡು ಹೋಗೋದಿಲ್ಲ, ಯಾವುದೇ ಪ್ರಾಪರ್ಟಿನೂ ತೊಗೊಂಡು ಹೋಗೋದಿಲ್ಲ, ನಾವು ಗಳಿಸಿದಂತಹ ಆಸ್ತಿ ಪಾಸ್ತಿನೂ ಸಹ ತೊಗೊಂಡು ಹೋಗೋದಿಲ್ಲ. ಆದರೆ ಏನು ತೊಗೊಂಡು ಹೋಗ್ತೀವಪ್ಪ ಅಂದ್ರೆ ಒಳ್ಳೇದು ಕೆಟ್ಟದ್ದು, ನಾನು ಇಷ್ಟು ಹೆಸರು ಗಳಿಸೀನಿ, ನಾನು ಅಷ್ಟು ಹೆಸರು ಗಳಿಸೀನಿ, ಇಷ್ಟು ಸಂಬಂಧಗಳಿತ್ತು, ಈ ಸಂಬಂಧಗಳ ಜೊತೆ ಹೇಗೆ ನೆ ಬದುಕಿದ್ದೆ, ಹಂಗೆ ಬದುಕಿದ್ದೆ ಅನ್ನುವಂಥ ನೆನಪುಗಳನ್ನು ತೊಗೊಂಡು ಹೋಗ್ತೀವಿ ರೀ. ಪಾಪ ಪುಣ್ಯಗಳನ್ನ ತೊಗೊಂಡು ಹೋಗ್ತೀವಿ, ಒಳ್ಳೇದು ಕೆಟ್ಟದ್ದು ಅನ್ನೋದನ್ನು ತೊಗೊಂಡು ಹೋಗ್ತೀವಿ. ಅದಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಒಯ್ಲಿಕ್ಕಾಗೋದಿಲ್ಲ. ಹೀಗಿರುವಾಗ, ಈ ದೇಹದೊಳಗಿರುವಾಗನ ನಾವು ಎಲ್ಲರ ಜೊತೆಗೆ ಆರಾಮಾಗಿ ನಕ್ಕೋಂತ ಹೊಂದಾಣಿಕೆಯಿಂದ ಸಾಮರಸ್ಯದಿಂದ ಜೀವಿಸೋಕೆ ಯಾಕೆ ಆಗೋತ್ರಿ? ಎಲ್ಲ ನಾವು ಇಷ್ಟಪಟ್ಟು ಮಾಡ್ಕೊಂಡಂಥದ್ದೇ ಸಂಬಂಧಗಳು, ನಾವು ಇಷ್ಟಪಟ್ಟು ತಂದ್ಕೊಂಡಂಥ ಸೊಸೆನ ಹಂಗಿರಬೇಕು ಹಿಂಗಿರಬೇಕು ಅಂತ ನೂರು ಕನಸನ್ನು ಕಟ್ಕೊಂಡಿರ್ತೀವಿ. ನೂರು ಕನಸನ್ನು ಕಟ್ಕೊಂಡವರು ಯಾಕೆ ಅದೇ ಸಂಬಂಧಗಳ ಜೊತೆಗೆ ಸರಿಯಾಗಿ ಇರ್ಲಿಕ್ಕಾಗಲ್ತ್ರಿ? ಜೀವನ ಅಂದ್ರೆ ಸ್ವಲ್ಪ ಏರಿಳಿತಗಳಾಗೋದು ಸಹಜನೇ. ಈ ಐದು ಬೆರಳುಗಳು ನಮ್ಮ ಕೈಲಿದ್ದಂಥ ಈ ಐದು ಬೆರಳುಗಳು ಸಮ ಅದಾವ್ರಿ, ಸೈಜ್ ಒಂದೇ ಐತಿ. ಇನ್ನು ಒಂದೇ ಕೈ ನಮ್ಮದೇ ಕೈ ಇರಿದು ನಮ್ಮ ಕೈನಾಗಿದ್ದಂಥ ಈ ಐದು ಬೆರಳುಗಳೇ ಸಮ ಇಲ್ಲ ಅಂದಾಗ ಒಬ್ಬರ ಮನಸ್ಥಿತಿ ತಕ್ ಇದ್ದಂಗೆ ಮತ್ತೊಬ್ಬರ ಮನಸ್ಥಿತಿ ಇರುವುದಿಲ್ಲ, ಒಬ್ಬರ ಬುದ್ಧಿಮಟ್ಟ ಇದ್ದಂಗೆ ಮತ್ತೊಬ್ಬರ ಬುದ್ಧಿಮಟ್ಟ ಇರುವುದಿಲ್ಲ, ಒಬ್ಬರ ಗುಣ ಮತ್ತೊಬ್ಬರ ಗುಣ ಬೇರೆ ಬೇರೆ ಇರ್ತವು. ನವರಸಗಳು, ಮೂವತ್ತ್ಮೂರು ಸಂಚಾರಿ ಭಾವಗಳು, ಎಲ್ಲ ಗುಣಗಳು ಒಂದೇ ಕಡೆಗೆ ಸಮಚಿತ್ತದಿಂದ ಸಮರಸದಿಂದ ಜೀವಿಸುವಂತಹ ವಿಧಾನಕ್ಕನ ಕುಟುಂಬ ಅಂತ ಕರೀತಾರೆ. ಇದು ಕುಟುಂಬ ಧರ್ಮ. ಸ್ನೇಹಿತರೆ, ನಾ ಯಾಕೆ ಇವತ್ತಿನ ದಿವಸ ಈ ಒಂದು ಮಾತಿನ ಬಗ್ಗೆ, ಈ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಇವತ್ತಿನ ದಿವಸ ನಾವು ಭಾಳ ತಿಳ್ಕೊಂಡಿವ್ರಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿನಾಗ ದೊಡ್ಡ ದೊಡ್ಡ ಪದವಿಯನ್ನು ಪಡ್ಕೊಂಡಿವಿ, ದೊಡ್ಡ ಸಂಸ್ಥೆ ಒಳಗೆ ದೊಡ್ಡ ಜವಾಬ್ದಾರಿಯುತವಾದ ಕೆಲಸ ಒಳಗೆ ಅದೀವಿ, ವಿದೇಶದೊಳಗೆ ಸಂಪತ್ತನ್ನು ಹೊಂದೀವಿ, ಎಷ್ಟೋ ಜ್ಞಾನವನ್ನು ಪಡ್ಕೊಂಡೀವಿ. ಆದ್ರೆ ನಮ್ಮದೇ ಆದಂಥ ಸಂಬಂಧಗಳ ಜೊತೆಗೆ ಮನಸ್ಸು ಬಿಚ್ಚಿರ್ತಾ ಇರ್ಲಿಕ್ಕೆ ಆಗ್ತಾ ಇಲ್ಲ. ಮನಸ್ಸಿನೊಳಗೆ ಇರ್ತಕ್ಕಂತಹ ಮಾತನ್ನು ಸ್ವತಂತ್ರವಾಗಿ ಹೇಳ್ಕೊಳಕ್ಕಾಗೋಲ್ತ್ರಿ, ಒದ್ದಾಡ್ಲಕತ್ತೀವಿ, ರೂಮಲ್ಲಿ ಬಾಗ್ಲು ಹಾಕೊಂಡು ಅಳ್ಲಿಕತ್ತೀವಿ. ಯಾಕೆ ಯಾಕೆ ಅಂದಾಗ ಇದಕ್ಕೆ ಕಾರಣ ಒಂದೇ, ಪ್ರೈವೇಸಿ. ನನಗೆ ಪ್ರೈವೇಸಿ ಬೇಕು, ನಾನು ನನ್ನ ಜೀವನವನ್ನು ಜೀವಿಸಬೇಕು, ಪ್ರೈವೇಸಿ ಬೇಕು. ಹೌದು, ಬೇಕು, ಪ್ರತಿಯೊಬ್ಬರಿಗೂ ಪ್ರೈವೇಸಿ ಅನ್ನೋದು ಬೇಕು, ಏಕಾಂತ ಅನ್ನೋದು ಬೇಕು. ಆದರೆ ಈ ಏಕಾಂತ ಯಾವುದಕ್ಕೆ ದಾರಿ ಮಾಡಿಕೊಟ್ಟೈತಪ್ಪ ಅಂದ್ರೆ ಒಂಟಿತನಕ್ಕೆ ದಾರಿ ಮಾಡಿಕೊಟ್ಬಿಟ್ಟತ್ರಿ. ಏಕಾಂತ ಅನ್ನೋದು ಬಹಳಷ್ಟು ಶ್ರೇಷ್ಠವಾದಂಥದ್ದು. ಆಧ್ಯಾತ್ಮಿಕ ಭಾಷೆಯಲ್ಲಿ ಏಕಾಂತಕ್ಕೆ ತನ್ನದೇ ಆದಂಥ ಅರ್ಥ ಐತಿ. ಏಕಾಂತ ಅಂದ್ರೆ ನೀನು ನಿನ್ನ ಆತ್ಮದ ಜೊತೆಗೆ ಇರುವಿಕೆ. ಈ ಒಂಟಿತನ ಯಾಕೆ ಕಾಡ್ತೈತೆಪ್ಪ ಅಂತಂದ್ರೆ ಎಲ್ಲರಿಂದ ದೂರವಾಗಿ, ಪ್ರೀತಿಯಿಂದ, ಸ್ನೇಹದಿಂದ, ಬಾಂಧವ್ಯಗಳಿಂದ ದೂರವಾಗಿ ಯಾರು ಬದುಕ್ತಾ ಇರ್ತಾರಲ್ಲ ಅವ್ರಿಗೆ ಈ ಒಂಟಿತನ ಅನ್ನೋದು ಕಾಡ್ತೈತಿ. ಹಾಗಾಗಿ ಈ ಸಪ್ರೇಟ್ನೆಸ್ ಅನ್ನೋದು ಯಾಕೆ? ಒಂದೇ ಮನೆಗೆ ನಾಲ್ಕು ಬಾಗಿಲುಗಳು ಯಾಕ್ರಿ? ಈ ಹಿಂದೆ ಎಷ್ಟೋ ವರ್ಷಗಳ ಹಿಂದೆ, ಅಂದ್ರೆ ನಾವೆಲ್ಲ ಸಣ್ಣವ್ರು ಇದ್ದಾಗ ಅನ್ಕೋರಿ, ನಮ್ಮ ಅಜ್ಜ ಮುತ್ತಜ್ಜರ ಕಾಲದೊಳಗೆಲ್ಲ ವಿಭಕ್ತ ಕುಟುಂಬಗಳು ಅನ್ನೋದು ಇರಲೇ ಇಲ್ಲ, ಬೇರೆ ಬೇರೆ ಕುಟುಂಬಗಳು ಇರಲಿಲ್ಲ. ನಮ್ಮ ಮಗನ ಮನೆ ಒಂದೈತಿಪ್ಪ, ನನ್ನ ದೊಡ್ಡಪ್ಪನ ಮನೆ ಒಂದೈತಿ, ನನ್ನ ಚಿಕ್ಕಪ್ಪನ ಮನೆ ಒಂದೈತಿ ಅಂತ ಇರಲೇ ಇಲ್ಲ. ಎಲ್ಲರೂ ಒಂದೇ ಮನೆಯಲ್ಲಿ ವಾಸಿಸ್ತಾ ಇದ್ರು. ದೊಡ್ಡದಾದ ಮನೆ, ಒಂದೇ ಮನೆ ಒಳಗೆ ಒಂದೇ ಅಡುಗೆ ಮನೆ ಇರ್ತಿತ್ತು. ಎಲ್ಲರೂ ಒಂದೇ ಕಡೆಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು, ಒಂದೇ ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಆಗಿದ್ದಂತಹ ಮನೋಭಾವ, ಬಾಂಧವ್ಯ ಈಗ ಯಾಕಿಲ್ಲ? ಓಕೆ, ನಾವು ಮುಂದುವರೆದಿದ್ದೀವಿ, ವಿಜ್ಞಾನ ಮುಂದುವರೆದೈತಿ, ಭಾಳ ತಿಳ್ಕೊಂಡೀವಿ, ಸಮಯಕ್ಕೆ ತಕ್ಕಾಗಿ ಬದಲಾವಣೆ ಆಗಬೇಕು ಸಹಜ. ಆದ್ರೆ ಬಾಂಧವ್ಯಗಳ ಒಳಗೂ ಸಹಿತ ಬದಲಾವಣೆಗಳು ಹಾಕೋತ ಹೋದ್ವು ಅಂತಂದ್ರೆ ಬದುಕೋದು ಹೆಂಗ್ರಿ?
ಯಾವುದಾದ್ರೂ ಪ್ರಾಣಿ, ಯಾವುದಾದ್ರೂ ಪಕ್ಷಿ ಇದು ನಂದು ಮನೆ ಅಂತೇಳಿ ಕಂಪೌಂಡ್ ಹಾಕೊಂಡೋದು ನೋಡಿರ? ಇಲ್ಲ. ಇವತ್ತಿನ ದಿವಸದೊಳಗೆ ಕಂಪೌಂಡ್ ಸಲುವಾಗಿನ ಎಷ್ಟೋ ಜಗಳ ಆಗ್ಯಾವ. ಕೋರ್ಟಿನ ಮೆಟ್ಟಿಲನ್ನ ಸಹಿತ ಹತ್ತೀವಿ. ಇಷ್ಟಿಷ್ಟೇ ಬಾರ್ಡ್ರ್ ಹಾಕ್ಕೊಂಡು ಇಷ್ಟಿಷ್ಟೇ ಗೇನು ಹೊಲಕ್ಕಾಗಿ, ಗೇನು ನೆಲಕ್ಕಾಗಿ ರಕ್ತಪಾತಗಳಾಗ್ಯಾವ್ರಿ. ಇವೆಲ್ಲ ಯಾಕೆ? ಸ್ವಾರ್ಥ, ದ್ವೇಷ, ಅಸೂಯೆ. ಎಷ್ಟು ಚೆನ್ನಾಗಿ ಹೇಳ್ಯಾರ ನೋಡ್ರಿ. ನೂರ ನೋದಿ ನೂರ ಕೇಳಿದರೇನು ಫಲ, ಆಸೆ ಹರಿಯದು ರೋಷ ಬಿಡುದು. ಮನಸ್ಸಿನೊಳಗಿದ್ದಂತಹ ದುರಾಸೆ ಮತ್ತು ರೋಷ ಸಂಬಂಧಗಳ ಮಧ್ಯೆ ಮಧ್ಯೆ ಸೂಕ್ಷ್ಮ ರೀತಿಯಲ್ಲಿ ಇದು ನಡೆದಿರ್ತೈತ್ರಿ. ಆದರೆ ಇದು ಯಾರ ಗಮನಕ್ಕೆ ಬರೋದಿಲ್ಲ. ನನಗಿಂತ ಆಕೆ ಮುಂದೆ ಹೋಗ್ಬಾರ್ದು, ನನಗಿಂತ ಅವ ಮುಂದೆ ಹೋಗ್ಬಾರ್ದು, ಬೇರೆ ಯಾರು ಅಲ್ಲ, ಸಂಬಂಧಿಕರ ಮಧ್ಯಾಹ್ನ ಇದಿರ್ತೈತಿ. ಯಾಕೆ ಇದು ಇಂತಹ ವ್ಯತ್ಯಾಸಗಳು ಯಾಕೆ? ಇದಕ್ಕೆ ಸೂಕ್ಷ್ಮವಾಗಿ ಅಹಂಕಾರ ಅನ್ಬೋದು, ರೋಷ ಅನ್ಬೋದು, ದ್ವೇಷ ಅನ್ಬೋದು. ನಾನು ಮುಂದೆ ಹೋಗಬೇಕು, ನಾನು ಅಷ್ಟ ಚೆನ್ನಾಗಿರಬೇಕು ಅನ್ನುವಂಥ ಸ್ವಾರ್ಥ ಸ್ನೇಹಿತರೆ. ಈ ಸ್ವಾರ್ಥ ನಮ್ಮನ್ನು ಮುಂದೆ ಹೋಗಕ್ಕೆ ಬಿಡೋದಿಲ್ಲ. ಅನಿಸ್ತತಿ ಒಂದು ಸ್ವಲ್ಪ ದಿವಸ, ಏ ಎಲ್ಲನೂ ನಾ ಹೇಳ್ದಂಗೆ ನಡ್ದತಿ, ನಾ ಹೇಳ್ದಂಗೆ ಆಗಕತ್ತತಿ ಅಂತೇಳಿ ನಮ್ಗೆ ಖುಷಿ ಅನಿಸ್ಬೋದು. ಆದ್ರೆ ಒಂದಲ್ಲ ಒಂದು ದಿವಸ ಅದೇ ಖುಷಿ ದುಃಖಕ್ಕೆ ಈಡು ಮಾಡ್ತತಿ. ಒಂದು ಪುಟ್ಟ ಗೂಡು, ಹಕ್ಕಿ ಗೂಡಿನೊಳಗೆ ಮೂರು ಪಕ್ಷಿಗಳು ವಾಸವಾಗಿದ್ದು ರೀ. ಒಂದು ತಾಯಿ ಪಕ್ಷಿ, ಎರಡು ಮರಿ ಪಕ್ಷಿಗಳು. ಹಿಂಗೆ ಒಂದು ದಿವಸ ಆ ತಾಯಿ ಪಕ್ಷಿ ಆಹಾರ ತರ್ಲಕ್ಕಂತ ಹೊರಗೆ ಹೋಗಿತ್ತು. ಹೊರಗೆ ಹೋದ ಸಮಯದೊಳಗೆ ಈ ಗೂಡಿನಾಗಿದ್ದಂಥ ಪಕ್ಷಿಗಳು ಸಣ್ಣ ಸಣ್ಣ ಇದ್ದು ರೀ, ಮಲಗಿದ್ದು. ಹಿಂಗೆ ಒಂದಷ್ಟು ದಿವಸ ಕಳೀತು, ಆಹಾರ ತರ್ತಿತ್ತು, ಅವಕ್ಕೆ ತಿನ್ನಿಸ್ತಿತ್ತು, ಅವುಗಳನ್ನು ಬೆಳೆಸ್ತಾ ಇತ್ತು ತಾಯಿ. ಎಂದವು ಹಾರ್ತಾವು, ಪಕ್ಷಿ ರೆಕ್ಕೆ ಎಂದು ಬರ್ತೈತಿ ಅಂದ ಹೊರಗಡೆ ಹೋಗ್ತಾವು ಅಂತೇಳಿ ತಾಯಿ ಜವಾಬ್ದಾರಿ. ಹೀಗೇ ನಡೆದಿತ್ತು ಜೀವನ. ಒಂದು ದಿವಸ ಏನಾಯ್ತಪ್ಪ ಅಂದ್ರೆ ಅವುಗಳ ದೇಹ ಬೆಳೀತಾ ಬಂತು, ಪಕ್ಷಿಗಳು ರೆಕ್ಕೆಗಳು ಬಲಿತಾ ಬಂದು. ಆಗ ಎರಡೂ ಪಕ್ಷಿಗಳು, ಮರಿ ಪಕ್ಷಿಗಳು ಜಗಳಕ್ಕೆ ಶುರು ಮಾಡಿದ್ವು ರೀ. ಹೊರಗಡೆ ಅನ್ನ ತರ್ಲಕ್ಕಂತ ಹೋಗಿತ್ತು ತಾಯಿ ಪಕ್ಷಿ, ಗೂಡಿಗೆ ಮರಳಿ ಬಂತು. ಬಂದ ತಕ್ಷಣ ಎರಡೂ ಮರಿ ಪಕ್ಷಿಗಳು ತಾಯಿಗೆ ಕಂಪ್ಲೇಂಟ್ ಹೇಳಕ್ಕೆ ಶುರು ಮಾಡಿದ್ವು ರೀ. ನೋಡವ್ವ, ನನಗೆ ಇಲ್ಲಿ ಇರ್ಲಕ್ಕೆ ಆಗೋದಿಲ್ಲ, ನನಗೆ ಈ ಜಾಗ ಸಾಕಾಗೊತ್ತು, ನನಗೆ ಇವರ ಜೊತೆ ಇವನ ಜೊತೆ ಇರ್ಲಕ್ಕೆ ನನಗೆ ಆಗೋದಿಲ್ಲ ಅಂತ ಒಂದು ಹೇಳ್ತು ಮಗ. ಮತ್ತೊಂದು ಪಕ್ಷಿನೂ ಹೇಳ್ತು, ಇವ್ ಹೆಂಗೆ ಹೇಳತ್ತಾನಲ್ಲ ನಾನು ಹಂಗೆ ಹೇಳತ್ತಾನೆ, ನನಗೂ ಇಲ್ಲಿ ಇರ್ಲಕ್ಕಾಗೋದಿಲ್ಲ, ನನಗೆ ಈ ಜಾಗ ಸಾಕಾಗ್ತಾ ಇಲ್ಲ, ಮಲಗಾಕಾಗೋತು, ಕುಂಡ್ರಾಕಾಗೋತು, ನನಗೆ ಇವನ ಜೊತೆ ಇರ್ಲಕ್ಕಂತೂ ಒಟ್ಟ ಆಗೋತ್ತು, ಹೊಂದಾಣಿಕೆ ಮಾಡ್ಕೊಳಕ್ಕಾಗೋತು, ನನಗೊಂದು ಬ್ಯಾರೆ ಮನೆ ಮಾಡಿಕೊಡು ಅಂತ ಕೇಳ್ತದು. ಎರಡು ಅನ್ಲಕತ್ತು, ನನಗೂ ಮನೆ ಮಾಡಿಕೊಡು, ನನಗೂ ಬೇರೆ ಮನೆ ಮಾಡಿಕೊಡು ಅಂತ ಹೇಳ್ದು. ಹಿಂಗೆ ಒಂದು ಸ್ವಲ್ಪ ಹೊತ್ತು ತನಕ ಎರಡೂ ಕೂಗಾಡ್ದು ಕೂಗಾಡ್ದು ಅವಾಗ ತಾಯಿ ಪಕ್ಷಿ ಹೇಳ್ತು, ನಕ್ಕೋಂತ ಹೇಳ್ತದು. ಭಾಳ ಶಾನೆ ಇತ್ತು, ಭಾಳ ಹುಚ್ಚದಿರಿ ನೀವಿಬ್ರು, ಎಷ್ಟು ದಿವಸ ನೀವು ಈ ಗೂಡಿನೊಳಗೆ ಇರ್ತೀರಿ, ಇಪ್ಪತ್ನಾಲ್ಕು ತಾಸು ನೀವು ಗೂಡಿನೊಳಗೆ ಇರ್ತೀರ? ಇಲ್ಲ, ಒಂದಲ್ಲ ಒಂದು ದಿವಸ ನೀವು ಹಾರಲೇಬೇಕು, ಸ್ವಚ್ಛಂದವಾಗಿ ನೀವು ಹಾರಾಡಲೇಬೇಕು. ನಾವು ಈ ಭೂಮಿಗೆ ಬಂದದ್ದು ಹಾರೋದಕ್ಕೆ, ಇಲ್ಲಿ ಶಾಶ್ವತ ಇರ್ಲಿಕ್ಕೆ ನಾವು ಬಂದಿಲ್ಲ ಅಂತ ತಾಯಿ ಹೇಳಿದ್ರು. ಆಗ ಅವೆರಡು ಮರಿ ಪಕ್ಷಿಗಳು ಸುಮ್ಮನಾಗ್ಬಿಟ್ಟು ರೀ. ನಾನು ಯಾಕೆ ಈ ಮಾತನ್ನು, ಈ ಒಂದು ಪುಟ್ಟ ಕಥೆಯನ್ನು ಹೇಳ್ದಪ್ಪ ಅಂತಂದ್ರೆ, ನಾವು ಈ ಭೂಮಿಗೆ ಬಂದದ್ದು ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಜೀವಿಸೋದಕ್ಕೆ ಸ್ನೇಹಿತರೆ. ಅದು ಹೆಂಗ? ಪರೋಪಕಾರಾರ್ಥಂ ಇದಂ ಶರೀರಂ, ಪರ ಉಪಕಾರದಲ್ಲಿಯೇ ಆನಂದವನ್ನು ಹೊಂದುತ್ತಾ ಸಹಾಯ, ಸಹಕಾರ, ಬಾಂಧವ್ಯ, ಪ್ರೀತಿ, ಸ್ನೇಹ ಇವೆಲ್ಲದರ ಮಧ್ಯೆ ಬದುಕೋದಕ್ಕಂತ ಬಂದೀವಿ. ಬಂದ ನಂತರ ಈ ಸ್ವಾರ್ಥ ಅನ್ನೋದು ಯಾಕೆ, ಈ ರೋಷ ಅನ್ನೋದು ಯಾಕೆ, ಈ ದ್ವೇಷ ಅನ್ನೋದು ಯಾಕೆ? ಇವೆಲ್ಲ ಹೆಂಗಪ್ಪ ಅಂತಂದ್ರೆ, ನೀವು ಅನ್ಬೋದು ನಾನು ಭಾಳ ಎಲ್ಲರಿಗೂ ಒಳ್ಳೇದನ್ನು ಬಯಸ್ಲಕತ್ತೀನಿ, ಆದ್ರೆ ನನ್ನ ಬೆನ್ನಿಂದ ಎಷ್ಟೋ ನಡ್ದಾವ್ರಿ, ನನ್ನ ಬೆನ್ನಿಂದ ನನ್ನ ವಿರುದ್ಧವಾಗಿ ಎಷ್ಟೋ ನಡ್ದಾವು ಅಂತ ನೀವು ಅನ್ಬೋದು ಸ್ನೇಹಿತರೆ. ಸಾಕಷ್ಟು ಜನ ಸ್ನೇಹಿತರು ಕಮೆಂಟ್ ಬಾಕ್ಸಲ್ಲಿ ಈ ಒಂದು ಮಾತನ್ನು ಸಹ ಹಂಚ್ಕೊಂಡಿದ್ದೀರಿ. ಹೌದು, ನಮ್ಮ ನಮ್ಮ ಕರ್ಮಗಳ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಕೆಲವೊಂದು ಆಯ್ಕೆಗಳನ್ನು ನಾವೇ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ. ಈ ಸಂಬಂಧಗಳು ಹೀಗೆ ಇರಬೇಕು, ಇದೇ ತಂದೆ ತಾಯಿ ಇರಬೇಕು, ಹೀಗೆ ನನ್ನ ಮನೆ ವ್ಯವಸ್ಥೆ ಇರಬೇಕು ಅನ್ನೋದು ಕರ್ಮ ಸಿದ್ಧಾಂತದ ಪ್ರಕಾರ ಶತಸಿದ್ಧವಾಗಿ ಬಂದಿರ್ತೈತ್ರಿ, ನಮ್ಮ ಜನ್ಮದಾರಭ್ಯ ಬಂದಿರ್ತೈತಿ. ಆದ್ರೆ ಬಂದ ನಂತರ ಆ ಸಂಬಂಧಗಳ ಜೊತೆಗೆ ನಾವು ಹೆಂಗಿರ್ಬೇಕು? ನಾ ಎಷ್ಟೋ ಒಳ್ಳೇದನ್ನು ಬಯಸಿದ್ರು ಸಹಿತ ಮತ್ತು ನನ್ನ ವಿರುದ್ಧನೇ ಮಾತಾಡ್ತಾರೋ. ಆಫೀಸ್ನಾಗಾದರೂ ಸಹಿತ ಹೊಂದಾಣಿಕೆ ಇಲ್ಲ, ಒಂದು ಶಾಲೆಯಲ್ಲಿ ಸಹೋದ್ಯೋಗಿಗಳ ಶಿಕ್ಷಕರ ಮಧ್ಯೆ ಹೊಂದಾಣಿಕೆ ಇಲ್ಲ. ನೋಡ್ರಿ, ಒಂದು ವ್ಯಕ್ತಿ ಒಬ್ಬ ವ್ಯಕ್ತಿ ಜೊತೆಗೆ ಒಂದಷ್ಟು ದಿವಸಗಳ ಕಳೆದಪ್ಪ ಅಂತಂದ್ರೆ ಅಲ್ಲಿ ಹೊಂದಾಣಿಕೆ ಅನ್ನೋದು ಹೊರಟೋಗೇ ಬಿಡ್ತದೆ. ಯಾಕೆ ಹೊಂದಾಣಿಕೆ ಮನೋಭಾವ ಎಲ್ಲಿ ಹೋಗೈತಿ? ಬೇಕು ಸ್ನೇಹಿತರೆ, ಒಂದಿಷ್ಟು ನಿಸ್ವಾರ್ಥ ಇರಬೇಕು, ಹೊಂದಾಣಿಕೆ ಮನೋಭಾವ ಬೇಕು. ಎಷ್ಟು ದಿವಸ ಬದುಕೋರದೀವ್ರಿ ನಾವು ಭೂಮಿ ಮೇಲೆ? ಬಾ ಭಾಳ ಅಂತಂದ್ರೆ ನೂರು ವರ್ಷ, ನೂರಿಪ್ಪತ್ತು ವರ್ಷ. ಒಳ್ಳೆಯ ಆಹಾರ, ಒಳ್ಳೆಯ ರೂಢಿ ಇತ್ತಪ್ಪ ಅಂದ್ರೆ ಮತ್ತೊಂದಿಷ್ಟು ದಿವಸ ಜಾಸ್ತಿ ಬದುಕ್ಬೋದು. ಆದ್ರೆ ಒಂದಲ್ಲ ಒಂದು ದಿವಸ ಹೋಗ್ಬೋದು, ಹೋಗಬೇಕು, ಹೋಗ್ಬೋದಲ್ಲ, ಹೋಗಬೇಕು ಒಂದಲ್ಲ ಒಂದು ದಿವಸ. ಇರುವಷ್ಟು ದಿವಸ ಈ ಸಂಬಂಧಗಳ ಜೊತೆಗೆ ಸ್ವಚ್ಛಂದವಾಗಿ ಇರ್ಲಕ್ಕೆ ನಮ್ಗೆ ಯಾಕೆ ಆಗ್ತಾ ಇಲ್ಲ? ಒಬ್ಬರ ಮುಖ ಆ ಕಡೆ, ಒಬ್ಬರ ಮುಖ ಈ ಕಡೆ ಹಿಂಗೆ ಬದುಕುದ್ರಾಗ ಅರ್ಥ ಐತೇನ್ರಿ? ಇಲ್ಲ. ಯಾಕೆ ನಾವು ಪ್ರವಚನ ಕೇಳೋದ್ರಿ? ಯಾಕೆ ಸತ್ಸಂಗವನ್ನು ಕೇಳೋದು? ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡು, ಸಣ್ಣ ಪುಟ್ಟ ಮನಸ್ತಾಪಗಳನ್ನು ಸರಿ ಮಾಡಿಕೊಂಡು ಜೀವಿಸೋದಕ್ಕನ ರೀ. ಅಲ್ಲಿ ಒಳ್ಳೊಳ್ಳೆ ಮಾತುಗಳನ್ನು ಕೇಳಿ ಬರೋದು ಮತ್ತು ಯಥಾವತ್ತಾಗಿ ನಾ ಹೇಳಿದ್ದನ್ನ ನಡಿಬೇಕು ಅಂತ ಕುಂತರ ರೀ. ಹೆಂಗೆ ಸ್ನೇಹಿತರೆ?
ಇನ್ನೊಂದು ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಡ್ರಿ, ಪ್ರತಿ ಜೀವಿಗೆ ಸ್ವಾತಂತ್ರ್ಯ ಅನ್ನೋದು ಬಹಳ ಇಷ್ಟವಾದಂತಹ ಒಂದು ವಿಷಯ. ಪ್ರತಿ ಜೀವಿ ಅದನ್ನು ಬಯಸ್ತತಿ. ಅವರವರ ಇಷ್ಟದಂತೆ ಅವರನ್ನು ಜೀವಿಸಕ್ಕೆ ಬಿಟ್ಬಿಡ್ರಿ, ಯಾರನ್ನು ಕಂಟ್ರೋಲ್ ಮಾಡಕ್ಕೆ ಹೋಗ್ಬೇಡ್ರಿ. ಮನೆಯೊಳಗೆ ಹಿರಿಯರು ಇರ್ತೀರಿ, ನಾನು ಹೇಳಿದ್ದ ನಡಿಬೇಕು ಅಂತ ಯಾವಾಗಲೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲಿ ತಪ್ತಾರಲ್ಲ ಅಲ್ಲಿ ತಿದ್ದಿ ಬುದ್ಧಿ ಹೇಳ್ರಿ, ಆದ್ರೆ ಅವರ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡ್ರಿ. ಇಂತಹ ಪ್ರಯತ್ನಗಳಿಂದನ ಇವತ್ತಿನ ದಿವಸ ಕುಟುಂಬಗಳ ಮಧ್ಯೆ ಬಿರುಕು ಬಂದಿರೋದು ಸ್ನೇಹಿತರೆ. ಕುಟುಂಬದ ಮದ್ ಸಂಬಂಧಗಳ ಮಧ್ಯೆ ಬಿರುಕು ಬಂದಿರೋದು. ಚಿಕ್ಕ ಚಿಕ್ಕ ಮನೆ ಮಾಡ್ಕೊಳ್ಳೋದು, ಅದು ಸುತ್ತಮುತ್ತ ಕಂಪೌಂಡ್ ಹಾಕೊಳ್ಳೋದು, ಇದು ನಂದು ಇದು ನಿಂದು, ಇದು ನಂದು ಇದು ನಿಂದು. ಈ ಒಳಗೆ ಹೋಗೋ ಹೊರಗೆ ಬರೋ ಉಸಿರು ಒಂದು ಕ್ಷಣ ನಿಂತು ತಪ್ಪ ಅಂತಂದ್ರೆ ಯಾವ ಕಂಪೌಂಡು ಇಲ್ಲ, ಯಾವ ಪದವಿನೂ ಇಲ್ಲ, ಯಾವ ಗಾಡಿನೂ ಇಲ್ಲ, ಯಾವ ಅಧಿಕಾರನೂ ಇಲ್ಲ, ಯಾವ ಮನೆನೂ ಇಲ್ಲ. ಸ್ವಲ್ಪ ಯೋಚನೆ ಮಾಡಿರಿ. ಎಲ್ಲದರ ಜೊತೆಗೆ ಇದ್ಬಿಡೋದು. ಹಾಗಂತೇಳಿ ನಿಮ್ಮ ಖುಷಿಯನ್ನು ಬಲಿ ಕೊಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಇನ್ನೊಬ್ಬರ ಖುಷಿಗಾಗಿ ಬದುಕ್ರಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಖುಷಿಗಾಗಿ ನೀವು ಬದುಕಿ, ಆದ್ರೆ ಆ ಖುಷಿ ಇನ್ನೊಬ್ಬರ ದುಃಖಕ್ಕೆ ಮೂಲ ಆಗಿರಬಾರ್ದು. ಅತ್ತೆ ಸೊಸೆ ಮಧ್ಯೆ ಹೊಂದಾಣಿಕೆ ಇಲ್ಲ. ಯಾಕೆ? ತಾವ ಇಷ್ಟಪಟ್ಟು ತಾವ ಹುಡ್ಕಾಡಿ ತಂದಂತಹ ಸೊಸೆಯನ್ನ ತಾವೇ ಸೇರ್ತಾ ಇಲ್ಲ. ಯಾಕೆ ಇಷ್ಟು ಸೂಕ್ಷ್ಮವಾದಂಥ ರೋಷ ಯಾಕೆ? ಮನುಷ್ಯ ಅಂತಂದ್ರ ಭಾವಜೀವಿ. ಒಂದಲ್ಲಿ ಎಲ್ಲ ರೀತಿ ಭಾವಗಳು ಅದಾವ್ರಿ, ಆದ್ರೆ ಯಾವ ಭಾವ ಇರಬೇಕು ಯಾವ ಭಾವ ಇರಬಾರ್ದು ಅನ್ನೋದು ನಿಮಗೆ ಬಿಟ್ಟಂತ ಆಯ್ಕೆ. ಪ್ರೀತಿ, ಸ್ನೇಹ, ವಾತ್ಸಲ್ಯ, ಕರುಣೆ, ಮಮತೆ ಇಂತಹ ಭಾವಗಳನ್ನು ಹೆಚ್ಚು ಮಾಡ್ಕೋರಿ. ರೋಷ, ದ್ವೇಷ, ಅಸೂಯೆ, ಹೊಟ್ಟೆ ಉರಿ ಇಂತಹ ಭಾವಗಳನ್ನು ದೂರ ಮಾಡಿಬಿಡ್ರಿ. ಇವು ಹಂಗೆ ದೂರ ಹೋಗೋದಿಲ್ರಿ. ಇವು ಯಾವ್ದ್ರಿಂದ ಹೋಗ್ತಾವಪ್ಪ ಅಂತಂದ್ರೆ ಪ್ರತಿದಿನ ಒಂದಷ್ಟು ಸಾತ್ವಿಕ ಪ್ರಯತ್ನಗಳನ್ನ ಮಾಡ್ತಾ ಇರಬೇಕು, ಒಂದಿಷ್ಟು ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಅದಕ್ಕೆ ಪ್ರತಿದಿನ ಧ್ಯಾನಾಭ್ಯಾಸ ಅಂತ ಹೇಳೋದು ಸ್ನೇಹಿತರೆ. ಅರ್ಥ ಆಯ್ತಾ? ಏನಪ್ಪ ಅಂತಂದ್ರೆ ಮನೆ ಒಂದು ಮೂರು ಬಾಗಿಲು ಅಂತ ಒಂದು ಧಾರಾವಾಹಿ ಬರ್ತಿತ್ತು, ತಾವೆಲ್ಲ ಕೇಳಿರಲ್ಲ, ಮನೆ ಒಂದು ಮೂರು ಬಾಗಿಲು. ಹಂಗಾದ್ರೆ ಬದುಕಿಗೆ ಅರ್ಥ ಇದೆಯಾ ಸ್ನೇಹಿತರೆ? ನಾವಿಲ್ಲೆಲ್ಲ ಚೆನ್ನಾಗಿ ಬದುಕ್ತೀವ್ರಿ. ಏ ನಾನು ನಾನು ಹೇಳಿದ್ದ ನಡೀತು, ಮನೆ ಎರಡಾಯ್ತು, ಹೊಲ ನಾಲ್ಕಾದು, ಹಿಂಗೆಲ್ಲ ಮಾಡ್ಬೋದು. ಆದ್ರೆ ಇಲ್ಲಿಂದ ನಾವು ಅಲ್ಲಿ ಹೋದಾಗ ಗೊತ್ತಾಗ್ತದೆ ನಾವು ಎಷ್ಟು ತಪ್ಪು ಮಾಡೀವಿ ಅಂತ. ಭಗವಂತ ಎಲ್ಲನೂ ಕೊಟ್ಟನ್ರಿ. ಆದ್ರೆ ಅವ ಏನು ಹೇಳ್ಯಾನಪ್ಪ ಅಂತಂದ್ರೆ ಚೆನ್ನಾಗಿ ಇದ್ದು ಬಾ ಅಂತ ಹೇಳ್ಯಾನ್ರಿ. ಆದ್ರೆ ನಾವು ಅವನು ಕೊಟ್ಟಂತಹ ಎಲ್ಲವನ್ನ ತಗೊಂಡು ಚಿತ್ರ ವಿಚಿತ್ರವಾಗಿ ಬದುಕಾಕತ್ತೀವಿ. ನಮ್ಮಲ್ಲಿ ನೆಮ್ಮದಿ ಐತೆ, ಬಾಂಧವ್ಯಗಳಲ್ಲಿ ಹೊಂದಾಣಿಕೆ ಐತೆ, ಸಾಮರಸ್ಯ ಐತೆ? ಇಲ್ಲ. ಯಾರೊಬ್ರು ಒಳ್ಳೆ ಒಡವೆ ಹಾಕೊಂಡ್ರೆ ನಮ್ಗೆ ಹೊಟ್ಟೆ ಉರಿರಿ, ಹೊಸ ಸೀರೆ ಉಟ್ಕೊಂಡ್ರೆ ಹೊಟ್ಟೆ ಉರಿ, ಹೊಸ ಫ್ಲಾಟ್ ತೊಗೊಂಡ್ರೆ ಹೊಟ್ಟೆ ಉರಿ, ಹೊಸ ಮನೆ ಕಟ್ಟಿದ್ರೆ ಹೊಟ್ಟೆ ಉರಿ. ಯಾಕೆ ಇದೆಲ್ಲ? ಯಾವತ್ತಾದರೂ ಒಂದು ಪ್ರಾಣಿ ಮತ್ತೊಂದು ಪ್ರಾಣಿನ ನೋಡಿ ಹೊಟ್ಟೆ ಉರಿ ಪುಟ್ಕೊಂಡಿದ್ಯಾ? ಏ ನೀನು ಹೆಚ್ಚು ಹಾಲು ಕೊಡ್ತಿ, ನಾನು ಕಡಿಮೆ ಹಾಲು ಕೊಡ್ತೀನಲ್ಲ ಅಂಥೇಳಿ ಹಸು ಎಂದಾದರೂ ಸಿಟ್ಟು ಮಾಡ್ಕೊಂಡೈತಿ? ಎಲ್ಲರೂ ಕೇಳಿರಿ? ಇಲ್ಲ.
ಯಾವುದಾದ್ರೂ ಒಂದು ಪಕ್ಷಿ ಭಾಳ ಚೆನ್ನಾಗಿ ಹಾಡ್ತತಿ, ಒಂದು ಪಕ್ಷಿ ಹಾಡಂಗಿಲ್ಲ. ಅವುಗಳ ಮಧ್ಯೆ ತಾರತಮ್ಯ ಬಂದತಿ ಇಲ್ಲ, ಯಾವುದ್ರ ಮಧ್ಯೆನೂ ಇಲ್ಲ. ಆದರೆ ನಮ್ಮ ನಮ್ಮಲ್ಲಿ ಯಾಕದು ಬಂದತಿ? ಅದರಲ್ಲೂ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಇಂತಹ ಶ್ರೇಷ್ಠ ಜನ್ಮ ತಗೊಂಡು ಬಂದಂತಹ ನಾವುಗಳು ಯಾವ ರೀತಿ ಬದುಕ್ತಾ ಇದ್ದೀವಿ ಸ್ನೇಹಿತರೆ? ಇದು ಬದುಕುವ ರೀತಿಯ. ಹಾಗಾಗಿ ನೂರ ನೋದಿ ನೂರ ಕೇಳಿದರೇನು, ಒಂದೇ ಒಂದು ಮಾತು ಸಾಕ್ರಿ ಬದುಕೋದಕ್ಕೆ. ಬದುಕು ಹೆಂಗೆ ಬದುಕಪ್ಪ ಅಂತಂದ್ರೆ, ನೀನು ಇಲ್ಲಿಂದ ಹೋದ ಮೇಲೂ ಸಹಿತ ನೀನು ಇಲ್ಲಿ ಇದ್ದಂಗನ ಬದುಕು. ನೀನು ದೇಹ ಬಿಟ್ಟು ಹೋದ್ರೂ ಸಹಿತ ಮತ್ತು ನೀನು ಎಲ್ಲರ ಮನದಲ್ಲಿ ಜೀವಂತವಾಗಿರ್ಬೇಕು, ಹಂಗೆ ಬದುಕು. ಏ ಏನು ಇದ್ ಬಿಡಪ್ಪ, ಒಂದು ಮನೆ ಹೋದ ನಾಲ್ಕು ಮನೆ ಮಾಡಿಟ್ಟ, ಇರೋ ತನಕ ರೋಷ ದ್ವೇಷ ಇಟ್ಕೊಂಡನ ಹೋದ, ಏನು ಸಾಧಿಸಿದವ ಅಂತ ಅನ್ಸ್ಕೊಳ್ಳೋ ಥರ ಬದುಕಕ್ಕೆ ಹೋಗ್ಬೇಡ್ರಿ. ಹೆಂಗೆ ಬದುಕಿದ್ರು, ಒಡೆದಂತಹ ಮನಸ್ಸುಗಳನ್ನು ಸೇರಿಸಿದ್ರು, ಎಲ್ಲರ ಮಧ್ಯೆ ಪ್ರೀತಿ ಬಾಂಧವ್ಯವನ್ನು ತುಂಬಿದ್ರು, ಬದುಕಿದ್ರೆ ಹಂಗೆ ಬದುಕಬೇಕು ನೋಡಪ್ಪ ಅಂತ ಅನ್ನಬೇಕು. ಅದು ಸಾರ್ಥಕ ಬದುಕು ಸ್ನೇಹಿತರೆ. ಅಂತಹ ಬದುಕು ನಮ್ಮದಾಗಿರಬೇಕು. ಆದರ್ಶದ ಬದುಕು ಬೇಕು ಸ್ನೇಹಿತರೆ. ಏನೋ ಒಂದು ಸಣ್ಣ ಘಟನೆ ನಡೆದಿರ್ತೈತಿ, ಅದನ್ನು ತಗೊಂಡು ತಿಂಗಳುದ್ದಕ್ಕೂ ವರ್ಷದುದ್ದಕ್ಕೂ ಮುಖ ಗಂಟು ಹಾಕೊಂಡ ಮನೆಯೊಳಗೆ ಜೀವಿಸಿದ್ರೆ ಗತಿ ಏನು? ಎಲ್ಲಿ ಹೆಂಗಿರಬೇಕು ಹಾಗೆ ಇರಬೇಕು. I C ಯುದಾಗ ಭಾಳ ಸೀರಿಯಸ್ ಇದ್ದಂಥ ವ್ಯಕ್ತಿ ಒಳಗಡೆ ಮಲಗಿರ್ತಾರೋ, ಹೊರಗಡೆ ಒಂದು ನಾಲ್ಕು ಜನ ಕೂತಿರ್ತಾರೋ ಸಂಬಂಧಿಕರು, ಅಲ್ಲಿ ಆ ಸ್ಥಿತಿ ಓಕೆ. ಆದ್ರೆ ಅದೇ ಸ್ಥಿತಿ ಮನೆ ಒಳಗಾಯ್ತಪ್ಪ ಅಂತಂದ್ರೆ, ಮನೆಯೊಳಗೂ ಸಹಿತ ಅದೇ ರೀತಿ ಮುಖವನ್ನು ಹಾಕ್ಕೊಂಡಿದ್ರೆ ಬದುಕೋದು ಹೇಗೆ ಸ್ನೇಹಿತರೆ? ಇದನ್ನು ಚಿಕ್ಕ ಮಕ್ಕಳು ಅನುಕರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಹಿರಿಯರದಿರೋ, ಕಿರಿಯರಿದ್ದಿರೋ, ಮಧ್ಯವಯಸ್ಕರಿದ್ದೀರೋ, ತಂದೆನೋ ತಾಯಿನೋ ಅತ್ತೆನೋ ಸೊಸೆನೋ ಅಕ್ಕನೋ ತಂಗಿನೋ ಅಣ್ಣನೋ ತಮ್ಮನೋ, ಒಬ್ಬ ಉದ್ಯೋಗಿನೋ, ಒಬ್ಬ ಶಿಕ್ಷಕನೋ, ಒಬ್ಬ ಸಂಗೀತಗಾರನೋ, ಒಬ್ಬ ಬಡಗೋ, ಯಾರೇ ಇರಲಿ, ನಿಮ್ಮಲ್ಲಿ ಒಂದಿಷ್ಟು ವಿಶಾಲ ಹೃದಯ ಅನ್ನೋದಿರಲಿ ಸ್ನೇಹಿತರೆ. ಯಾಕಂತಂದ್ರೆ ಎಷ್ಟೋ ಏರಿಳಿತಗಳ ಮಧ್ಯೆ ಸ್ಥಿರವಾಗಿ ನಿಲ್ಲೋನೇ ಮನುಷ್ಯ ಜೀವಿ. ಅವನಿಗೆ ಅಷ್ಟೇ ಆ ಸ್ಥೈರ್ಯ ಇರೋದು, ಬೇರೆ ಯಾವ ಜೀವಿಗಳಿಗಿಲ್ರಿ. ಯಾಕಂದ್ರೆ ಜೋರಂಗೆ ಒಂದು ಸಿಲ್ಲು ಹೊಡಿತಪ್ಪ ಅಂತಂದ್ರೆ ಎಷ್ಟೋ ಸಾವಿರ ಸಾವಿರ ಪ್ರಾಣಿಗಳು ಸಾವಿರ ಸಂಖ್ಯೆಯಲ್ಲಿ ಸತ್ತು ಹೋಗಿರ್ತವು, ಅವಕ್ಕೆ ಸ್ಥೈರ್ಯ ಇಲ್ಲ. ಬೇಕಾದಂಥ ಕಷ್ಟ ಬಂದರೂ ನಿಲ್ಲುವಂಥ ಆತ್ಮಸ್ಥೈರ್ಯ ಇರೋದು ಮನುಷ್ಯನಿಗೆ ಮಾತ್ರ. ಅಷ್ಟೆಲ್ಲ ಸರ್ವಶಕ್ತನಾದಂಥ ಮನುಷ್ಯ ತನ್ನ ಸಂಬಂಧಗಳ ಜೊತೆಗಿನ ಸರಿಯಾಗಿ ಬದುಕುವಂಥ ಸಾಮರ್ಥ್ಯ ಹೊಂದಿಲ್ಲ ಅಂತಂದ್ರೆ ಯಾಕೆ ಬದುಕು? ಕೃಷ್ಣ ಪರಮಾತ್ಮ ಕೌರವ ಮತ್ತು ಪಾಂಡವರ ಮಧ್ಯೆ ಹೊಂದಾಣಿಕೆಯನ್ನು ತರಲಿಕ್ಕೆ ಬಹಳ ಪ್ರಯತ್ನ ಮಾಡಿದರು. ಲಕ್ಷ ಲಕ್ಷ ಪ್ರಯತ್ನಗಳನ್ನ ಮಾಡಿದ್ರು ಸಹಿತ ಆ ಹೊಂದಾಣಿಕೆ ಅನ್ನೋದು ಬರಲೇ ಇಲ್ಲ. ಯಾಕೆ? ಅಲ್ಲಿ ರೋಷ ದ್ವೇಷ ಅನ್ನೋದು ತುಂಬಿತ್ತು, ಬಡದಾಡ್ತಾ ಇದ್ರು. ಯಾವುದಕ್ಕಾಗಿ ಬಡದಾಡಿದ್ರು? ಮಣ್ಣಿಗಾಗಿ. ಇದೇ ಮಣ್ಣಿಗಾಗಿ ಬಡದಾಡಿದಂತಹ ಆ ಎಲ್ಲ ಪುಣ್ಯ ಆತ್ಮಗಳು ಇವತ್ತಿನ ದಿವಸ ಅದಾವ್ರಿ? ಇಲ್ಲ.
ಹಾಗಾಗಿ ಇರುವಷ್ಟು ದಿವಸ ಪ್ರಕೃತಿ ಮಾತೆ ನನಗಿದನ್ನು ಕೊಟ್ಟಳು, ಇಷ್ಟು ಭೂಮಿಯನ್ನು ಕೊಟ್ಟಳು, ನಾವೆಲ್ಲರೂ ಸೇರಿ ಉಣ್ಣೋನು, ಇದರೊಳಗೆ ಭಾಗ ಮಾಡ್ಕೊಳ್ಳೋದು ಬೇಡ ಅನ್ನುವಂಥ ಒಂದಿಷ್ಟು ಒಳ್ಳೆಯ ಆಲೋಚನೆ ಬಂತಪ್ಪ ಅಂದ್ರೆ ಬದುಕು ಬಂಗಾರ ಆಗಿರ್ತದೆ ರೀ. ಎಷ್ಟೇ ಕೆಟ್ಟ ವ್ಯಕ್ತಿ ಇದ್ರೂ ಸಹಿತ ಒಂದಲ್ಲ ಒಂದು ದಿವಸ ಬದಲಾಗ್ತಾನೆ ರೀ. ಆದರೆ ನೀವು ನಿಮ್ಮ ಮನಸ್ಸನ್ನು ದೊಡ್ಡದಾಗಿಸ್ಕೊಂಡ್ರೆ, ಅಣ್ಣ ತಮ್ಮರ ಮಧ್ಯೆ ಜಗಳ ಬರೋದು ಸಹಜ ನೋಡ್ರಿ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅಂತ ಆ ರೀತಿ ಆಗಬಾರ್ದು ಸ್ನೇಹಿತರೆ. ಭೂಮಿ ತಾಯಿ ನಗಬೇಕು, ಸ್ವಚ್ಛಂದವಾಗಿ ಅವಳು ಸಹಿತ ಖುಷಿ ಪಡಬೇಕು ಅಂದ್ರೆ ನಾವು ಅವಳ ಮಕ್ಕಳು ನಾವು ಹೆಂಗಿರ್ಬೇಕು? ಏನಾದರೂ ಕೊರತೆ ಮಾಡ್ಯಾಳ್ರಿ ಭೂಮಿ ತಾಯಿ? ಏನೂ ಕೊರತೆ ಮಾಡಿಲ್ಲ. ಎಲ್ಲಾನು ಇದ್ದು ಸಹಿತ ನಾವು ಕೊರತೆಗಳನ್ನು ಹುಟ್ಟು ಹಾಕೋತೀವಿ. ನನ್ನ ಹತ್ರ ಆದಿಲ್ಲ, ಅವ್ರ ಹತ್ರ ಅದೈತಿ, ಇದು ನಂದೈತಿ, ಇದು ನಿಂದೈತಿ, ಬೋರ್ಡ್ ಹಾಕೊಂಡ್ಬಿಡ್ತೀವಿ ರೀ, ನಂದೇ ಮನೆ ಅಂಥೇಳಿ. ಆ ಬೋರ್ಡ್ ಎಷ್ಟು ದಿವಸ ಇರ್ತೈತೆ ರೀ? ನಾವು ಈ ದೇಹದಾಗ ಇರ್ತಕ ಅಷ್ಟೇ. ಈ ದೇಹದಾಗಿಂದ ನಾವು ಹೋದಿವಪ್ಪ ಅಂತಂದ್ರೆ ಆ ಬೋರ್ಡ್ ಸಹಿತ ತೆಗಿತಾರ್ರಿ. ಈ ದೇಹದಾಗಿಂದ ನಾವು ಹೋದಿವ ಅಂತಂದ್ರೆ ಇದಕ್ಕೆ ಹೆಸರು ಹಿಡಿದು ಸಹಿತ ಕರೆಯಂಗಿಲ್ಲ ರೀ. ಬಾಡಿ ತಂದ್ರ ಅಂತ ಕೇಳ್ತಾರ್ರಿ. ಯಾವಾಗ ಬರ್ತೈತೆಪ್ಪ ಡೆಡ್ ಬಾಡಿ ಅಂತ ಕೇಳ್ತಾರ್ರಿ. ಹೌದಾ? ಸತ್ಯನ ಇದು? ಅದಕ್ಕೆ ಸ್ನೇಹಿತರೆ, ಇರುವಷ್ಟು ದಿವಸ ಸುಖದಿಂದ ನೆಮ್ಮದಿಯಿಂದ ನಿಮ್ಮ ನಿಮ್ಮ ಸಂಬಂಧಗಳ ಜೊತೆಗೆ ಸ್ವಚ್ಛಂದವಾಗಿ ಜೀವಿಸ್ರಿ. ಒಂದಿಷ್ಟು ಕೊರತೆಗಳು ಇರ್ತಾವ್ರಿ, ಹೊಂದಾಣಿಕೆ ಅನ್ನೋದಿರಲಿ. ಅದು ಬರಬೇಕಪ್ಪ ಅಂತಂದ್ರೆ ಪ್ರತಿದಿನ ಧ್ಯಾನ ಅಭ್ಯಾಸ ಕಡ್ಡಾಯವಾಗಿ ಬೇಕು ಸ್ನೇಹಿತರೆ. ಪ್ರತಿದಿನ ಮುಂಜಾನೆ ಎದ್ದು ಒಂದಷ್ಟು ಧ್ಯಾನ ಅಭ್ಯಾಸವನ್ನು ಮಾಡ್ತಾ ಇದ್ರಿ ಅಂತಂದ್ರೆ ಮನಸ್ಸಿನ ಎಲ್ಲ ಹೊಲಸು ತೊಳೆದು ಹೋಗಿ ಮನಸ್ಸಿನಲ್ಲಿ ಪ್ರೀತಿ ಅನ್ನುವಂಥ ಹೂ ಅರಳ್ತೈತಿ, ಸಂಬಂಧಗಳ ಮಧ್ಯೆ ಬಾಂಧವ್ಯ ಅನ್ನೋದು ಏರ್ಪಡ್ತೈತಿ. ಹಾಗಾಗಿ ಯಾವಾಗಲೂ ಹಿತ ಆಲೋಚನೆ ಇರಲಿ, ಮಿತ ಆಲೋಚನೆ ಇರಲಿ, ಸು ಆಲೋಚನೆ ಇರಲಿ, ಒಳ್ಳೆಯ ಯೋಚನೆಗಳು ಇರಲಿ. ಒಳ್ಳೆಯ ಯೋಚನೆಗಳು ಒಳ್ಳೆಯ ಜೀವನವನ್ನು ಕಟ್ಟಿಕೊಡ್ತಾವ್ರಿ. ಈ ರೋಷ, ದ್ವೇಷ, ಅಸೂಯೆಯಿಂದ ಯಾರೂ ಏನೂ ಸಾಧಿಸಿಲ್ಲ ಸ್ನೇಹಿತರೆ. ನಿಮ್ಮ ಮನ್ಯಾಗ ಹತ್ತು ಮಂದಿ ಇದ್ದೀರೋ, ಇಬ್ಬರ ಮಂದಿ ಇದ್ದೀರೋ, ಮೂರು ಮಂದಿ ಇದ್ದೀರೋ, ಐದು ಮಂದಿ ಇದ್ದೀರೋ ಅಥವಾ ಮೂವತ್ತೈದು ಮಂದಿ ಇದ್ದೀರೋ ಗೊತ್ತಿಲ್ಲ. ಎಲ್ಲದ್ರ ಜೊತೆಗೆ ಎಲ್ಲರ ಜೊತೆಗೆ ಪ್ರೀತಿಯಿಂದ ಇದ್ದು ನೋಡ್ರಿ, ಆಗ ಅದೇ ಸ್ವರ್ಗ ಆಕತ್ರಿ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಅದು ಬೇರೆ ಎಲ್ಲೋ ಇಲ್ಲ, ಇಲ್ಲೇ ಐತ್ರಿ. ಹಾಗಾಗಿ ನಿತ್ಯ ಜೀವನದಲ್ಲಿ ಇದನ್ನು ಒಂದಿಷ್ಟು ಚಿಂತನ ಮಂಥನ ಮಾಡ್ತಾ ಅದ್ಭುತವಾದಂತಹ ಈ ಜೀವನವನ್ನು ಸುಂದರವನ್ನಾಗಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಹೇಳುವಿಕೆಯಲ್ಲಿ ಏನಾದರೂ ನಿಮ್ಮ ಮನಸ್ಸಿಗೆ ಘಾಸಿಗೊಳ್ಳುವಂಥದ್ದು ವಿಷಯ ಬಂದಿತ್ತಪ್ಪ ಅಂದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತಲೂ ಸಹಿತ ಕೇಳ್ತೀನಿ. ಯಾಕಂದ್ರೆ ನಮ್ಮ ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಸರಿಪಡಿಸ್ಕೊಂಡು ಗುಣಗಳಲ್ಲಿ ಹೊಸತನವನ್ನು ತುಂಬಿಕೊಂಡು ಬದುಕೋದೇ ಜೀವನ, ಹೌದಾ? ಹಾಗಾಗಿ ಇನ್ನೊಂದು ಭೇಟಿಯಲ್ಲಿ ಮತ್ತೊಂದು ಹೊಸ ವಿಚಾರಧಾರೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, ಸಮೃದ್ಧಿಯಿಂದ ಬದುಕಿ, ಆರೋಗ್ಯದಿಂದ ಬದುಕಿ, ಚೆನ್ನಾಗಿ ಊಟ ಮಾಡಿ, ಎಲ್ಲ ಸಂಬಂಧಗಳ ಜೊತೆಗೆ ಕೂತು ಒಂದಿಷ್ಟು ನಕ್ಕೋಂತ ಮಾತಾಡ್ರಿ. ನಗು ನಗುವೇ ಸ್ವರ್ಗ. ಅದರಲ್ಲೂ ಮರಿಬೇಡ್ರಿ, ಪ್ರತಿದಿನ ಕಡ್ಡಾಯವಾಗಿ ಧ್ಯಾನಾಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.